ಅಖಂಡಾನಂದರೂಪಾಯ ಶಿಷ್ಯಸಂತಾಪಹಾರಿಣೇ ಪೂರ್ಣಾನಂದಬೋಧಾಯ ಶ್ರೀ ಸದ್ಗುರುವೇ ನಮೋ ನಮಃ. ಆತ್ಮಬಂಧುಗಳಿಗೆಲ್ಲ ಈಶಾವಾಸ್ಯ ಉಪನಿಷತ್ನ 13ನೇ ಶ್ಲೋಕದ ಸತ್ಸಂಗಕ್ಕೆ ಸ್ವಾಗತ ಹಾಗೂ ಶುಭೋದಯ. ಮಹಾತ್ಮರು ವಿದ್ಯೆ ಅವಿದ್ಯೆ ಮತ್ತು ಅದರ ಉಪಾಸನೆಯಿಂದ ಆಗುವಂಥ ಪರಿಣಾಮಗಳನ್ನ ವಿವರಿಸ್ತಾ ಹೋಗ್ತಾ ಇದ್ದಾರೆ. ಇವತ್ತಿನ ಶ್ಲೋಕ ಮತ್ತು 10ನೇ ಶ್ಲೋಕ ಇದರಲ್ಲಿ ಒಂದೇ ಥರನಾದಂಥ ಇದನ್ನು ಗ್ರಹಿಸಲಿಕ್ಕೆ ಅಥವಾ ಅದನ್ನೇ ಒತ್ತಿ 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 ಹೇಳ್ತಾ ಇದ್ದಾರೆ. ಮುಂದೆ ಬರುವಂಥದ್ರಲ್ಲೂ ಅಥವಾ ಹಿಂದಿನದರಲ್ಲೂ ನೋಡಿದ್ದು ಅದನ್ನೇ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಅಂತ, ಅಂದರೆ ಸರಿಯಾದ ರೀತಿಯಲ್ಲಿ ಗ್ರಹಣೆ ಮಾಡಿಕೊಳ್ಳಿ ಅನ್ನೋ ಕಾರಣದಿಂದ. ಇವತ್ತಿನ ಶ್ಲೋಕ ಹೀಗಿದೆ. ಅನ್ಯದೇವಾಹುಃ ಸಂಭವದನ್ಯದಾಹುರ ಸಂಭವತ್ ಇತಿ ಶುಶ್ರುಮ ಧೀರಾಣಾಂ ಯೇ ನಸ್ತದ್ವಿಚಕ್ಷಿರೇ. ಅನ್ಯತ್ ಏವಾಹುಃ ಸಂಭವತ್. ಅನ್ಯತ್ ಏವ ಇಲ್ಲಿ ಹುಟ್ಟುವಂಥದ್ದು ಮತ್ತು ಏಕರೀತಿಯಾಗಿರ್ತಕ್ಕಂಥದ್ದು, ಅಂದರೆ ಬದಲಾಗುವಂಥದ್ದು ಬದಲಾಗದೆ ಒಂದೇ ಥರನಾಗಿರುವಂಥದ್ದು ಅನ್ನೋ ಎರಡನ್ನ ಪ್ರತ್ಯೇಕಿಸಿ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಕಾರ್ಯರೂಪವಾಗಿರುವಂಥದ್ದು ಅಥವಾ ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು ಪ್ರಕೃತಿ ಅಂತ ಏನು ಮಾತನಾಡಿದ್ವಿ. ಕ್ರಿಯಾಂಗಗಳ ಮೂಲಕ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು ಅವಿದ್ಯೆ ಅಂತ ಏನು ಮಾತನಾಡಿದ್ವಿ, ಅದರ ಪರಿಣಾಮಗಳನ್ನ ಇಲ್ಲಿ ಮತ್ತೆ ಮತ್ತೆ ಗತಿಸೋದು ಹುಟ್ಟುವಂಥದ್ದು, ಗತಿಸೋದು ಹುಟ್ಟುವಂಥದ್ದು, ಈ ಪರಿಣಾಮವನ್ನು ಉಂಟು ಮಾಡ್ತದೆ ಅಂತ. ಯಾವುದ್ರದ್ದು? ಅವಿದ್ಯೆಯಿಂದ ಸಂಭವವಾಗುವಂಥದ್ದು. ಮತ್ತು ಕ್ರಿಯಾರೂಪವಾಗಿ ಮೂಲ ರೂಪವಾಗಿದ್ದಂಥ ಒಂದೇ ಥರನಾಗಿರೋಂಥ ಒಂದು ಇದು. ಇಲ್ಲಿ ಹಿರಣ್ಯಗರ್ಭ ಅಂತ ಏನು ಬಳಸಿದ್ವಿ, ಜ್ಞಾನ ಸ್ವರೂಪ ಅಂತ ಏನು ಬಳಸಿದ್ವಿ, ಸೊ ಅದರ ಪರಿಣಾಮ ಹೇಗಿದೆ? ಈ ಎರಡನ್ನು ತಿಳಿದಂಥವರಿಂದ ಆಲಿಸಬೇಕು, ತಿಳ್ಕೋಬೇಕು. ನಸ್ತದ್ವಿಚಕ್ಷಿರೆ ಇತಿ ಶುಶ್ರಮ ಧೀರಾಣ. ಅವರಿಂದ ಕೇಳಿದ್ದೀವಿ ಏನಂತ, ಬದಲಾವಣೆ ಆಗೋದ್ರ ಪರಿಣಾಮಗಳನ್ನ ಮತ್ತು ಏಕತರನಾಗಿರುವಂಥದ್ದು ಅದರ ಪರಿಣಾಮ. ಬದಲಾವಣೆ ಆಗೋದನ್ನು ಆರಾಧಿಸೋದ್ರಿಂದ ಬದಲಾವಣೆ ಆಗುವಂಥ ಪರಿಣಾಮಗಳು ಉಂಟಾಗ್ತವೆ ಅನ್ನುವಂಥದ್ದು ಮತಿಗೆ ಬರಬೇಕು, ಅಂದರೆ ನಮ್ಮ ತಿಳುವಳಿಕೆಗೆ ಬರಬೇಕು ಅಂತಷ್ಟೆ. ಸೊ ಇಲ್ಲಿ ಯಾವಾಗೂ ಹುಟ್ಟು ಸಾವು ಅಂದರೆ ಮತ್ತೆ ಮತ್ತೆ ದ್ವಂದ್ವಗಳನ್ನ ಉಂಟು ಮಾಡುವಂಥ ಪರಿಣಾಮಗಳನ್ನ ಬೀರ್ತದೆ ಅಂತ ಗ್ರಹಿಸ್ಬೇಕಿಲ್ಲಿ. ಯಾವುದನ್ನು ಆರಾಧಿಸೋದ್ರಿಂದ ಈ ಎರಡು ಬಗೆ, ಒಂದು ಬಗೆಯದು ಈ ಬದಲಾವಣೆ ಇರೋದನ್ನು ತರ್ತದೆ, ಇನ್ನೊಂದು ಬಗೆಯದು ಏಕರೀತಿಯಾಗಿರುವಂಥ ಪರಿಣಾಮವನ್ನು ತರ್ತದೆ ಅಂತ. ಸೊ ಅನೇಕ ರೀತಿ ಬದಲಾವಣೆ ಆಗುವಂಥದ್ದು ಅಂತಃಕರಣಗಳಾದಿಯಾಗಿ ಬೇರೆ ಇನ್ನು ಉಳಿದ ಸರ್ವೇಂದ್ರಿಯಗಳು, ಇವುಗಳ ಪರಿಣಾಮ ಪಂಚಭೂತಗಳನ್ನು ಒಳಗೊಂಡು ಇವನ್ನೆಲ್ಲ ಆರಾಧಿಸಿದ್ರೆ ಅಥವಾ ಅವುಗಳ ಜೊತೆಯಲ್ಲಿ ವ್ಯವಹರಿಸಿದ್ರೆ ಅಂಥ ಬದಲಾವಣೆ ಆಗುವಂಥ ಪರಿಣಾಮಗಳೇ ಬರ್ತವೆ ಅಂತ ಹೇಳ್ತಾ ಇದ್ದಾರೆ.
ಈಗ ಮನಸ್ಸನ್ನು ಇಟ್ಟುಕೊಂಡು ಆರಾಧನೆ ಮಾಡಿದಾಗ ಒಂದ್ಸಲಿ ಆನಂದವಾಗಿರ್ಬೋದು, ಇನ್ನೊಂದ್ಸಲಿ ದುಃಖವಾಗಿರ್ಬೋದು. ಆ ಬದಲಾವಣೆ, ಅದರ ಪರಿಣಾಮ, ಅದು ಸ್ವಭಾವ ಅಂತ ಹೇಳೋದಕ್ಕೆ ಹೊರಟಿದ್ದಾರೆ ಇಲ್ಲಿ. ಇನ್ನೊಂದು ಬದಲಾಗದ ರೀತಿಯಲ್ಲಿ ಒಂದೇ ಥರನಾಗಿರೋಂಥ ಪರಿಣಾಮ ಅಂತ ಹೇಳ್ತಾ ಇದ್ದಾರೆ. ಈ ಎರಡನ್ನು ಆ ಬಲ್ಲವರಿಂದ ಕೇಳಿ ತಿಳ್ಕೋಬೇಕು ಅಂತ. ಸೊ ಬದಲಾಗುವಂಥದ್ರಲ್ಲಿ ಎಷ್ಟು ವಿಧವಾಗಿ ಬೇಕಾದರೂ ತೋರ್ಬೋದು. ಅದು ಯಾಕೆ ಎಷ್ಟು ವಿಧ ಅಂದರೆ ಹಂಗೆ ತೋರುವಂಥದ್ದೇ ಅದರ ವಿಧ ಅಂತ ನಾವು ಗ್ರಹಣೆಗೆ ಬರದೇ ಹೋದರೆ ಇದು ಮತ್ತೆ ಯಾಕೆ ಹೀಗೆ, ಮತ್ತೆ ಯಾಕೆ ಹೀಗೆ ಅಂತ ಅದನ್ನೇ ಪ್ರಶ್ನೆ ಮಾಡ್ಕೊಂಡು ಕುಳಿತಿರ್ತೀವಿ. ಮತ್ತು ಸರ್ವಕಾಲದಲ್ಲೂ ಏಕತರನಾಗಿರುವಂಥ ಅನುಭವವನ್ನು ಕೊಡ್ತಂಥದ್ದು ಇನ್ನೊಂದಿದೆ, ಅಥವಾ ಆ ಒಂದು ಫಲಿತಾಂಶವನ್ನು ಕೊಡುವಂಥದ್ದು ಒಂದಿದೆ. ಸೊ ಬದಲಾಗುವಂಥ ಪರಿಣಾಮ ಕೊಡೋದು, ಬದಲಾಗದೆ ಸ್ಥಿರವಾಗಿರುವಂಥ ಪರಿಣಾಮವನ್ನು ಕೊಡುವಂಥದ್ದು, ಈ ಎರಡನ್ನು ತಿಳಿದವರ ಮೂಲಕ ನೀವು ನಿಶ್ಚಯವಾಗಿ ತಿಳ್ಕೋಬೇಕು, ಕೇಳಿ ತಿಳ್ಕೋಬೇಕು ಅಂತ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಆ ಪರಿಣಾಮನ ಹೇಳ್ತಾ ಇದ್ದಾರೆ. ಇದು ಸರಿ ತಪ್ಪು ಅನ್ನುವಂಥ ಒಂದು ವಿಶ್ಲೇಷಣೆ ಇಲ್ಲ ಇಲ್ಲಿ. ಸೊ ಹೀಗಾದರೆ ನೋಡಪ್ಪ, ಇಂಥದ್ದನ್ನು ಹಿಡ್ಕೊಂಡ್ರೆ ಹೀಗಾಗುತ್ತೆ, ಇಂಥದ್ದನ್ನು ಹಿಡ್ಕೊಂಡ್ರೆ ಹೀಗಾಗ್ತದೆ, ಈ ಕಾರಣದಿಂದ ಹೀಗಾಗ್ತಾ ಇದೆ, ಇಷ್ಟೇ ಇಲ್ಲಿ ಪ್ರಸ್ತಾಪ. ಹಾಗೆ ವಿಧ ವಿಧವಾದ ದೃಶ್ಯಗಳನ್ನ ನೋಡ್ತೀವಿ. ಯಾಕೆ ಅದು ಬದಲಾಗ್ತಾನೆ ಇರ್ತದೆ ದೃಶ್ಯಗಳು, ಬೇರೆ ಬೇರೆ ದೃಶ್ಯಗಳು, ವಿಧ ವಿಧ ಶಬ್ದಗಳು. ಸೊ ಎಲ್ಲ ವಿಧ ವಿಧವಾದಂಥವೆಲ್ಲ ಯಾವುದರಲ್ಲಿ ಯಾವ ಒಂದು ಗುಂಪಿನಲ್ಲಿ ಬರ್ತವೆ, ಬಗೆ ಬಗೆಯಾದಂಥವು ಅನ್ನುವಂಥದ್ದು ಒಂದು ಗುಂಪು. ಸ್ಥಿರವಾಗಿ ಬದಲಾಗದೆ ಒಂದೇ ಥರನಾಗಿರುವಂಥ ಅನುಭವವನ್ನು ಕೊಡುವಂಥದ್ದು ಇನ್ನೊಂದು ಗುಂಪು. ಈ ಎರಡು ಕೇಳಿ ತಿಳ್ಕೋಬೇಕು, ಕೇಳಬೇಕು ಅವರುಗಳಿಂದ ಅಂತ. ಇತಿ ಶುಶ್ರುಂ ಧೀರಾಣಾಂ ಏನಸ್ತದ್ವಿಚಕ್ಷಿರೆ. ಈ ಎರಡೂ ಥರನಾದಂಥ ದೃಷ್ಟಿಯನ್ನು ನೋಡಿದಂಥವರು ಅಥವಾ ಆ ದೃಷ್ಟಿಕೋನದಿಂದ ನೋಡಿದಂಥ ಧೀರರಿಂದ ನಾವು ಕೇಳಬೇಕು.
ಸೊ ಈಗ ಅದು ಎಷ್ಟೋ ಪ್ರಶ್ನೆಗಳಿಗೆ ಪರಿಹಾರ ಕೊಡ್ತದೆ. ಇದು ಯಾಕೆ ಹೀಗೆ ಅಂದರೆ, ಇಲ್ಲ ಅದಿರೋದು ಹಾಗೆ ಅಂತ, ಬದಲಾಗುವಂಥದ್ದೇ ಅದರ ಗುಣ ಅಂತ. ಮತ್ತು ಇದ್ಯಾಕೆ ಏಕತರನಾಗಿದೆ, ಅದು ಅದರ ಗುಣನೇ ಹಾಗೆ ಅದು ಅಂತ. ಸೊ ಹೀಗೆ ಬದಲಾಗುವಂಥದ್ದು ಮತ್ತು ಒಂದೇ ಥರನಾಗಿರುವಂಥದ್ದು. ಹುಟ್ಟಿ ಅಂದರೆ ಬದಲಾಗುವಂಥದ್ದು ಅಂದರೆ ಇಲ್ಲಿ ಅಲ್ಲಿ ಹುಟ್ಟಿ ಸಾಯ್ತದೆ ಎನ್ನುವಂಥದ್ದು ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಆ ರೀತಿಯಾಗಿ ಇರೋದಿಲ್ಲ ಇದ್ದ ರೀತಿಯಾಗಿ ಅಂತ. ಇನ್ನೊಂದು ಇದ್ದ ರೀತಿಯಲ್ಲಿ ಹಾಗೆಯೇ ಇರ್ತದೆ, ಸ್ಥಿರವಾಗಿರ್ತದೆ ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಕೂಡ ಇದೇ ಥರ ಪುನರಾವರ್ತನೆ ಆಗ್ತಾ ಇರ್ತವೆ. ಈ ರೀತಿಯಾಗಿ ಬರೀ ಹುಟ್ಟು ಸಾವು ಜನ್ಮಕ್ಕೆ ಇದನ್ನು ಹೋಲಿಸ್ಕೊಳ್ಳದೆ ಪ್ರತಿ ಒಂದು ವಸ್ತು ವಿಷಯದಲ್ಲೂ ಈ ಜನ್ಮ ಅನ್ನೋದು ಸಂಭವಿಸ್ತಾ ಇದೆ. ಮತ್ತು ಮುಕ್ತವಾಗಿ ಇನ್ನೊಂದರ ಅನುಭೂತಿಯಿಂದ ಮುಕ್ತವಾಗಿದೆ, ಒಂದರ ಅನುಭವದಿಂದ ಹುಟ್ಟು ಸಾವುಗಳ ಥರ ಇದು ಸಂಭವಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಗ್ರಹಿಸ್ಬೇಕು ನಾವು. ಸೊ ಅದನ್ನು ತಿಳಿದವರಂಥವರಿಂದ ಅದನ್ನು ತಿಳ್ಕೋಬೇಕು ಅಂತ ಪ್ರಸ್ತಾಪ ಮಾಡಿದ್ದಾರೆ. ಸಂತೋಷಪ್ಪ. ಇವತ್ತಿನ ಈ ಶ್ರವಣವನ್ನು ಇಲ್ಲಿಗೆ ಸಮಾಪ್ತಿ ಮಾಡೋಣ ಶಾಂತಿ ಮಂತ್ರದೊಂದಿಗೆ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಂ ಉದಚ್ಯತೆ ಪೂರ್ಣಸ್ಯ ಪೂರ್ಣಂ ಆದಾಯ ಪೂರ್ಣಂ ಏವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ತತ್ಸತ್. ಮತ್ತೆ ಸಿಗೋಣಪ್ಪ. ನಮಸ್ತೆ. ಜೈ ಗುರು.